ಪದ್ಮಾ, ಆ, ಚಾ ತೊಂಬರವ. ಅಲ್ಲ, ಬರ್ರಿ ಕೂಡ್ ಬರ್ರಿ. ಬಂದ್ ಮತ್ತ ಆ ಕಡೆ ಯಾಕ್ ಮುಖ ಮಾಡ್ಕೊಂಡ್ ನಿಂತ್ರಿ?
ಯಾಕ ಇದಕ್ಕೆ ಕರ್ಸಿ ನೀ ನನಗ? ಆ ಎದಕ್ಕ ಎದಕ್ಕ ಅಂತ ಕೇಳ್ದೆ, ಹೇಳಿಲ್ಲ. ಇವ ಬಂದಾನ ಅಂತ ಹೇಳಿದ್ರೆ ನಾ ಬರತಿದ್ದಿಲ್ಲ. ಎದಕ್ ಕರ್ಸಿದ್ ನೀ ನನ್ನ? ಆ ಒಂದಲ್ಲ ಎರಡು ಹೆಣ್ಮಕ್ಳಿಗೆ ಮೋಸ ಮಾಡ್ದವ ಇವ. ನಮ್ಮ ಮನೆಗೆ ಏನೈತಿ ಕೆಲಸ? ಆ ಏನೈತಿ ಕೆಲಸ? ಆಸೆಕ ರೊಕ್ಕ ಅದು ಇದು ಆಸ್ತಿ ಗೀಸ್ತಿ ಅಂತಂದ್ ಆಸೆ ಪಟ್ಟು ಇಬ್ರು ಇಬ್ರು ಹೆಣ್ಮಕ್ಳು ಜೀವನದಾಗ ಆಟ ಆಡ್ಯಾರ. ಹಾ ಹೊಕ್ಕೈತ ಸಿಟ್ಟ ಹೊಕ್ಕೈತಿ.
ಈಗ ಅದನ್ನ ಮುಂದುವರ್ಸತ್ ಹೋಗ್ತೀರ? ಈಗ ಏನು ಎದಕ್ ಬಂದಾರ ಮಾತಾಡಕ, ಏನು ಎತ್ತ ಅಂತ ಕೇಳ್ತೀರ?
ಏನು ಎತ್ತ ಕೇಳಾಕ ಏನ್ ಉಳ್ದೈತಿ? ಹಾ ಡೈವರ್ಸು ಆಗೈತಿ, ಎಲ್ಲಾನು ಮುಗ್ದೈತಿ. ಹಾ ಮೊದ್ಲೇ ಹೆಂಡತಿ ಅಂತರೂ ಅದು ಬಿಡು, ಅದಕ್ ಗೊತ್ತಿಲ್ಲಾರ್ದಂಗ ನಮಗ್ ಮೋಸ ಮಾಡ್ದ, ನಮಗ್ ಗೊತ್ತಿಲ್ಲಾರ್ದಂಗ ಆಕಿಗ್ ಮೋಸ ಮಾಡ್ದ. ಮತ್ ಈಗೇನೈತತ್ತ? ಈಗೇನ್ ಅಂತದೈತತ್ ಇಲ್ಲಿ ಬಂದಾನ? ನಾ ಮಾಡಿದ್ದು ತಪ್ಪೇ ಐತ್ರಿ ಮಾವ್ರಿ, ಮಾಡ್ಬಾರ್ದಾಗಿತ್ತು. ಒಂದ್ ಅವಕಾಶ ಕೊಡ್ರಿ ನನಗ್, ಮಾಡ್ಬಾರ್ದಾಗಿತ್ತು. ನೀ ಮಾಡಿದ್ದು ತಪ್ಪೇ ಐತತ್, ನೀ ಏನ್ ಹೇಳೋ ಅವಶ್ಯಕತೆ ಇಲ್ಲಪ್ಪ, ನಮಗ್ ಗೊತ್ತೈತಿ. ಗೊತ್ತಾಗಿಂದ ನನ್ ಮಗಳನ್ನ ಕರ್ಕೊಂಡ್ ಬಂದಿದ್ದು. ನೀ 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 ಚಂದ ನೋಡ್ಕೊಂಡಿದ್ದೆ ಅಂದ್ರೆ ನಾವೇ ಕರ್ಕೊಂಡ್ ಬರ್ತಿದ್ದೀವಿ. ಹಾ ಒಂದಿನ ಮದುವೆ ಆಗಿಂದು ನೆಟ್ಟ ಚಂದ ಹೆಂಡತಿ ಜೊತೆ ಪ್ರೀತಿಯಿಂದ ಮಾತಾಡಿದ್ ಗೊತ್ತಿಲ್ಲ, ಕೂತಿದ್ ಗೊತ್ತಿಲ್ಲ, ಕರ್ಕೊಂಡ್ ಎಲ್ಲಾರು ಕರ್ಕೊಂಡ್ ಹೋಗಿ ಅಡ್ಡಾಡೋದ್ ಗೊತ್ತಿಲ್ಲ. ಹೆಂಗ್ ಅಡ್ಡಾಡ್ತಿ ಹೇಳು? ಮನಸ್ನ್ಯಾಗ ಇದ್ದಿದ್ದ ಬ್ಯಾರೆ ಐತಿ, ಸುಮ್ಮ ಒತ್ತಾಯದಿಂದ ಮಾಡ್ಯಾರ, ಮತ್ತೇನೈತಿ? ಅಲ್ಲ ಈಗ ಮತ್ ಈಗ ನಮ್ಮ ಮನಿಗ್ ಬಂದು ಇಲ್ಲಿ ಇಷ್ಟ ಮಾಡಕತ್ತಿ ಅಂದ್ರೆ ಏನ್ ಉದ್ದೇಶ ಇರ್ಬೇಕು ಅನ್ನೋದು ನನಗ್ ಗೊತ್ತಾಗಲಾಗೈತಿ. ಅಲ್ಲಪ್ಪ, ಗಿಣಿಗತಿ ಸಾಕಿದ್ ಮಗಳನ್ನ ಗಿಡಗನ್ ಕೈಯಾಗ ಕೊಟ್ಟಂಗಾಗೈತಿ. ಈಗಲೇ ಆಕಿ ನೆಮ್ಮದಿದಿಂದ ಅದಾಳ. ಆಕಿ ನೆಮ್ಮದಿಗೆ ಭಂಗ ತರಾಕ್ ಹೋಗ್ಬೇಡ. ಕೈ ಮುಗಿದ್ ಬೇಡ್ಕೊತೀನಪ್ಪ. ಆಕಿ ಈಗ ತನ್ನ ಜೀವನದಾಗ ತಾ ಏನ ಸುಧಾರಿಸತಾಳ, ಎದ್ರಾಗ ಒಂದ್ ತೊಡ್ಕೊಂಡಾಳ, ಅದ್ರಾಗ ಆಕಿ ತನ್ನ ಕೆಲಸದಾಗೆ ತಮ್ಮ ಮಗ್ನ ಆಗ್ಬಿಟ್ಟ. ನಿನ್ ನೆನಪು ಆಕಿಗಿಲ್ಲ. ನೆನಪ್ ಮಾಡಿದ್ರನೆ ಸಿಟ್ಟು ಮಾಡ್ಕೊತಾಳ. ಯಾಕೆ ಹೇಳು? ನೀ ಆಕಿ ಅಂತ ಮೋಸ ಮಾಡಿ, ಆಕಿ ಗಟ್ಟೆ ಎಲ್ಲ ತಂದೆ ತಾಯಿಯಾಗಿ, ಆಕಿನ ತಂದೆ ತಾಯಿಯಾಗಿ ನಮಗೂ ಮೋಸ ಮಾಡಿ ಇದಕ್ಕೆ ಹೋಗ್ಬೇಕು ಮಗಳು. ಹಾ ಇಷ್ಟೆಲ್ಲಾ ಇದ್ದು ಮತ್ತ ಹಂಗೈತಿ ಹಿಂಗೈತಿ ಅಂತ ಹೇಳಿ ಮೋಸ ಮಾಡಿ ನನ್ ಮಗಳು ಜೀವನಾನೇ ಇದು ಮಾಡ್ಬಿಟ್ಟಿ. ಹಾ ಒಂದ್ ಸರ್ತಿ ಆಗಿದ್ದಲ್ದೆ ಮತ್ತ ನಂಬಾಕೆ ನಮ್ ಹುಚ್ಚ ತಿಳ್ಕೊಂಡೆ ನೀನ್. ಅಲ್ಲಿ ಏಂತ ಮೊದ್ಲೇ ಏಂತ ಮೂಸಿ ನೋಡಿರ್ಲಿಕ್ಕಿಲ್ಲ, ಅದೇ ಒಂದಿಟ್ಟು ದುಡಿದು ಇಲ್ಲ ಆ ಕಡೆ ಇಟ್ಟು ಈ ಕಡೆ ಇಟ್ಟು ಇಸ್ಕೊತ ಅಡ್ಡಾಡ್ತಿದ್ದೇನ ರೊಕ್ಕ ಮೊದ್ಲೇ ಹೆಂಡತಿ ಕಡೆ, ಈ ಕಡೆ ನಮ್ದು ಒಂದಿಟ್ಟು ಆಸ್ತಿ ಬರ್ತೈತೆ ಕೂತಿದ್ದೇನ. ಈಗ ಖಾಲಿ ಆಗ್ಬಿಟ್ಟೈತಲ್ಲ, ಪೊಲೀಸ್ ಸ್ಟೇಷನ್ಗ ಒದ್ದು ಹಾಕೊಂಡ್ ಹೋಗಿದ್ರು, ಪೊಲೀಸ್ ಕೇಸ್ ಆಗೈತಿ, ಎಲ್ಲಿ ಕೆಲಸ ಸಿಗಲ್ಲ ನಿನಗ. ಮತ್ತೇನೈತಿ ಈಗ ಹಳಿ ಹೆಂಡತಿ ಪದನಿ ಗತಿ ಅನ್ನಕ್ ಬಂದಿಯೇನ್ ಇಲ್ಲಿ? ಹಾ ಇದು ಎಲ್ಲಾ ನಡಿದಿಲ್ಲ. ಒಂದ್ ಸರ್ತಿ ನಂಬಿಕೆ ಹೋದ್ಮೇಲೆ ಯಾವತ್ತೂ ನಂಬಿಕೆ ಹುಟ್ಟುದಿಲ್ಲ, ಅದನ್ನ ತಿಳ್ಕೊಂಡ್ಬಿಡು ನೀನು.
ತಗೋರಿ ಚಾ ತಗೋರಿ.
ಚಾ ಏನ್ ಬ್ಯಾಡ ಬ್ಯಾಡ್ರಿ ಚಾ
ತಗೋರಪ್ಪ ಚಾ ತಗೋ.
ತಗೋರಪ್ಪ, ಚಾ ತಗೋ. ನನ್ ಮಗಳು ಬರುತ್ತಾನ, ಆ, ಕುಡಿ. ಆ ಮನಿಗ್ ಬಂದವ್ರಿಗೆ ಉಪಚಾರ ಮಾಡೋದ್ ಗೊತ್ತೈತಿ ನಮಗ್, ಹೆಂಗ್ರೆ ಮಾಡೋದ್ ಗೊತ್ತಿಲ್ಲ, ಕುಡಿ. ನೀನು ನಮ್ಮ ಮನಿತನ ಬಂದಿಯಪ್ಪ, ಮನಿತನ ಶತ್ರುನೇ ಬಂದ್ರು ಒಳಗ್ ಕರೆದು ಸತ್ಕಾರ ಮಾಡೋದು ನಮ್ಮ ಕರ್ತವ್ಯ ಐತಿ, ನಾವ್ ಅದನ್ನ ಮಾಡ್ತೀವಿ. ಆದ್ರ ಮಗಳ್ ಜೊತೆ ಮತ್ತೆ ನೀ ಇದು ಮಾ ಚಂದಾಗಿ ಇರ್ತೀನಿ ಮಾಡ್ತೀನಿ, ಅದು ಕ್ಷಮಿಸ್ಲಾರ್ದ ತಪ್ಪೈತಿ ನಿಂದ. ಅದು ನಾ ಅಂತೂ ಕ್ಷಮಿಸುದಿಲ್ಲ, ವಾಪಸ್ ನಂಬಿಕೆನೂ ಇಡುದಿಲ್ಲ. ನನ್ ಮಗಳು ಬಂದ ಮೇಲೆ ಆಕಿ ಏನ್ ಮಾತಾಡ್ತಾಳ ಆಕಿ ಬಿಟ್ಟಿದ್ದದು. ಯಾಕಂದ್ರ ಆಕಿನ್ ಜೀವನ ಅಕ್ಕಿ ಇದ್ದಕ್ಕಿ ಅಕ್ಕಿ ನೋಡ್ದಕ್ಕಿ ನಾವು ಕಣ್ಣಾರ ನೋಡೇವಿ, ನೋಡಿ ನೋಡಿ ಹಾಳ್ ಬಾವಿ ತೊಳಕ್ ನಾವ್ ಇಷ್ಟಪಡಲ್ಲ.
ಅಲ್ರಿ, ಏನಾರ ಹೇಳ್ತಾರ ಕೇಳ್ರಿ. ಆ ಈಗೇನ ಮತ್ತ ಬುದ್ಧಿ ಬಂದಿರ್ಬೇಕು, ಆ ಚಂದಾಗಿ ಬಾಳೆ ಮಾಡ್ಕೊಂಡ್ ಹೋಗ್ಬೇಕು ಅನ್ನೋದ್ ಬಂದಿರ್ಬೇಕಲ್ಲ, ಕೇಳ್ರಿ. ಅವ್ರು ಏನ್ ಹೇಳ್ತಾರ ಒಂದಿಷ್ಟು ತಾಳ್ಮೆದಿಂದ ಕೇಳ್ರಿ.
ನಿನ್ಗ ತಲಿ ಬರಬ್ಬರಿ ಐತೆ ಇಲ್ಲ? ಆ ಬಾಳೆ ಮಾಡ್ಕೊಂಡ್ ಹೋಗ್ತೀನಿ ಹಂಗ ಹಿಂಗ ಅನ್ನಕ ಇಲ್ಲಿ ನನ್ ಮಗಳು ಒಬ್ಬಾಕಿನ ಮದ್ವೆ ಆಗಿಲ್ಲವ. ಆ ಮದ್ವೆ ಒಬ್ಬಾಕಿ ಹೆಂಡ್ತಿದಾಳ. ಆ ಈಗ ಚಂದೆ ಬಾಳೆ ಮಾಡ್ಕೊಂಡ್ ಹೋಗ್ತೀನಿ ಹಂಗಿಂದ ಬಾಳೆ ಸುದ್ದಕ್ಕೈತ ತಿಳಿ ನೀನ್. ಆ ಎಂದೂ ಸುದ್ದಾಗುದಿಲ್ಲ ಅದು. ಎರಡು ದೋಣಿ ಮ್ಯಾಲ ಕಾಲಿಟ್ಟು ಜೀವನ ಮಾಡ್ತೀನಂದ್ರ ನಡ್ಬರ್ಕ್ ಹೋಗುದು ಅವನೇ, ಈ ಕಡಿ ಆ ಕಡಿ ಕಡೆ ದೋಣಿ ಹೋಗುದು, ಅವೊಂದಿಕ್ಕಿ ಅದೊಂದಿಕ್ಕಿ. ಏನ್ ಅದುವರೆ ಅರ್ಥ ಮಾಡ್ಕೊ ನೀನ್. ಅದು ಬಿಟ್ಟು ಈಗ ಹೌದಪ್ಪ ಏನೋ ಜಗಳ ಆಗೈತ್ ಬಿಡು, ಆ, ಹೊಂದ್ಕೊಂಡ್ ಹೋಗ್ತಾರ ಅನ್ನಕ ಇದನ್ ಕೂಡ್ಸಾಕ ಇದೇನ್ ಸಣ್ಣ ಪುಟ್ಟದ್ ಇದು ಅಲ್ಲಿದು. ಹಾ ಮದ್ವಿ ಗೊತ್ತಿಲ್ಲದಂಗ ಮದ್ವಿ ಆಗಿ ಮತ್ತ್ ಈಗ ನನ್ ಮಗಳ್ ಕಳಿಸ್ತಿ ಅಂತ ತಿಳ್ಕೊ. ಕಳ್ಸಿದ ಮೇಲೆ ಅಕ್ಕಿ ಮೊದ್ಲೇ ಅಕ್ಕಿನೂ ಒಂದ್ ಜೀವನ ಎಲ್ಲ ಹುಡುಗಿದು. ಮತ್ತ್ ಅವ್ರು ಬಂದ್ ಏನಾರ ತಕರಾರು ಇಟ್ರ ಮತ್ತ್ ಅದು ಕಿರಿ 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 ಆ, ಕುಟುಂಬದಾಗ ನೆಮ್ಮದಿ ಇಲ್ಲಾರ್ದಂಗ ಆಕೈತಿ. ಅವಾಗೇನ ನನ್ ಮಗಳು ಚಂದ ಇರ್ತಾತ್ ಮಾಡಿ ನೀ, ನೆಮ್ಮದಿ ಜೀವನ ಮಾಡ್ತಾತ್ ಮಾಡಿ ನೀನ್. ಹಾ ವಿಚಾರ ಒಂದ್ ಸ್ವಲ್ಪ ಚಂದ ಮಾಡೋದ್ ಕಲಿ.
ಸ್ವಾತಿ ಬರತ್ತ ಇರ್ತೀರಿ.
ಬಾರ್ ಬಸ್ವತಿ, ನನಗೂ ಗೊತ್ತಿದ್ದಿದ್ದಿಲ್ಲ ನಿಮ್ಮವ್ವ ಬರೀ ಬಾ ಬಾ ಅಂತಂದು. ನಾ ಏನ ಎತ್ತ ನಾ ಬಂದೆ, ಬಂದಿಂದ ಹಿಂಗಾಗೈತ್ ನೋಡದು. ಹಾ ನನ್ಗೂ ಸಿಟ್ಟು ತಡ್ಕೊಳದ್ ಆಗ್ಲಿಲ್ಲ, ನಾನು ಒದ್ರಾಡ್ದೆ. ನೋಡಿ ಏನ್ ಮಾತಾಡ್ತಿ ಏನ್ ಬಿಡ್ತಿ ನೋಡ್. ನೀ ಏನ್ ತಗೋತಿ ಡಿಸಿಷನ್ ನಾ ಅದಕ್ ಮೂವಂತೀನಿ. ಯಾಕಂದ್ರೆ ಎಲ್ಲ ನೋಡಿದ್ದೆ ಐತಿ ಮಾಡಿದ್ದೆ ಐತಿ, ನಾವೇನ್ ನೋಡ್ಲಾರ್ದಿಲ್ಲ ಮಾಡ್ಲಾರ್ದಿಲ್ಲ. ನೋಡ್ ಆರಾಮದೇನ್ ಸ್ವಾತಿ?
ಆರಾಮದೀನಿ ನಾನು, ಆರಾಮೇ ಇರ್ತೀನಿ. ಯಾಕಂದ್ರ ನಿಮ್ದ ನೀಚ ಗುಣ ಗೊತ್ತಾದ್ಮೇಲೆ ನಿಮ್ಮನ್ನ ಬಿಟ್ಟು ಬಂದ ಮೇಲೆ ನಾ ಮ- ನನ್ನ ಇದ್ರೊಳಗೆ ನಾ ಬಾಳ ಕುಗ್ಗ್ ಹೋಗಿದ್ದೆ. ಆದ್ರ ಮತ್ತೆ ನಿಮ್ಮ ಸಂಬಂಧ ನೀವೇ ಅಷ್ಟು ಬಿಂದಾಸಾಗಿರ್ಬೇಕಾದ್ರೆ ನನ್ನ ಜೀವನದಾಗ ನಾ ಯಾಕೆ ಇದು ಮಾಡ್ಬೇಕಂತಂದ್ ಮತ್ತ ಎದ್ದು ಮತ್ತ ನನ್ನ ಜೀವನಾನ ವಾಪಸ್ ನಾ ರೂಪಿಸ್ಕೊಳಕತ್ತೀನಿ. ಅರ್ಧ ರೂಪಿಸ್ಕೊಂಡಿನಿ, ನೆಮ್ಮದಿಯಿಂದ ಜೀವನ ಮಾಡತ್ತೀನಿ. ಯಾವ ಕಿರಿಕಿರಿ ಇಲ್ಲ, ಅದು ಇಲ್ಲ, ಇದು ಇಲ್ಲ. ವಾಪಸ್ ನನ್ನ ರೀ ಲೈಫ್ ಅಂತೀರಲ್ಲ, ರೀ ಲೈಫ್ ಅಂತಾರಲ್ಲ, ಹಂಗ ನಾ ವಾಪಸ್ ಮತ್ತೆ ನನ್ನ ಜೀವನ ನಾ ರೂಪಿಸ್ಕೊಳಕತ್ತೀನಿ. ಮತ್ತೆ ನಿಮ್ಮ ಜೊತೆ ಬಂದು ಅದೇ ಕಿರಿಕಿರಿ, ಅದೇ ಇದು ಏನ ಅದು ಬ್ಯಾಡ ಬೇಡ. ನನ್ನ ಲೈಫ್ ಒಳಗ ನಾ ಒಂದ್ರಾಗ ಬಿಸಿ ಆಗ್ಬಿಟ್ಟಿನಿ. ಆ ಬಿಸಿ ಒಳಗ ಏನೇನು ಚಿಂತಿ ಇದು ಏನೂ ಬರೋದಿಲ್ಲ. ನಾವು ಆರಾಮದೀನಿ. ನನ್ನ ಚಂದ ನಡೀತಿರೋ ಜೀವನದಾಗ ಮತ್ತೆ ಬಂದ್ರಲ್ಲ, ಅದು ದೊಡ್ಡ ಬಿರುಗಾಳಿ ಬಂದಂಗ ಆಗೈತಿ ನನಗ.
ತಪ್ಪಾಯ್ತು ಸ್ವಾತಿ, ಇನ್ನೊಂದ್ಸರಿ ಹಿಂಗ ಆಗುದಿಲ್ಲ. ಹ್ಮ್, ಒಂದ್ ಅವಕಾಶ ಕೊಡ್ತೀಯಾ ನನಗೆ? ಹಾ ಒಂದೇ ಒಂದ್ ಅವಕಾಶ ಕೊಡು, ಚಂದಗೆ ಬಾಳೆ ಮಾಡು.
ತಪ್ಪಾಯ್ತು ತಪ್ಪಾಯ್ತು ಅಂತ ಅನ್ನಾಕ ಕ್ಷಮಿಸ್ಲಾರ್ದಂತ ತಪ್ಪೈತಿ ಅಲ್ಲ. ಇಷ್ಟ ಮನಿತನ ಬಂದು ಬಾ ಚಂದಿಗೆ ಬಾಳೆ ಮಾಡೋನು ಹಂಗ ಹಿಂಗ ಅಂತ ಕರೀತಿರಲ್ಲ ನೀವು ನನ್ನ. ಆ ನನ್ನ ಕರೆದಂಗ ಅಲ್ಲಿ ನಿಮ್ ಮೊದ್ಲೇ ಹೆಂಡತಿ ಅಕ್ಕಿಗೂ ಹೋಗಿ ಹಂಗ ಹೇಳಿದೇನ? ಆ ಮತ್ತಿದೇನ ಬೆನ್ನಿ ಹಚ್ಚು ನಾಟಕ ಮಾಡಕತ್ತೀರನ? ಆ ಕಡಿಂದ ಈ ಕಡಿ, ಈ ಕಡಿಂದ ಆ ಕಡಿ. ಆ ಈಗ ಚಂದ ಬಾಳೆ ಮಾಡೋಣ ಅಂತ ಕರೆದ ಆಮೇಲೆ ಅಕ್ಕಿ ಬಂದ್ ಮತ್ತ ಅದೊಂದ್ ಇದೊಂದ್ ಏನ್ರ ಇದು ಮಾಡಿ ನೆಮ್- ಈಗ ಇಷ್ಟು ದಿನಾರ ನೆಮ್ಮದಿದಿಂದ ಅದೀನಿ ನಾನು. ಮತ್ತೆ ನಾನು ನೆಮ್ಮದಿ ಹಾಳು ಮಾಡ್ಬೇಕು ಕಿತ್ಕೋಬೇಕಂತ ಬಂದಿರೇನ? ಆ ನಿಮಗೇನ ನಾ ನೆಮ್ಮದಿದಿಂದ ಜೀವನ ಮಾಡೋದು ನಿಮಗ ಸಹಿಸಕ್ ಆಗೋಲಾಗೈತೆನ? ಹಾ ಒಂದಿನ ಮದುವೆ ಆಗಿನ ನೆಟ್ ಒಂದಿನ ಚಂದ ಹೆಂಡತಿ ಅಂತಂದು ಪ್ರೀತಿ ತೋರ್ಸಿ ಒಂದಿನ ಚಂದಾಗಿ ಮಾತಾಡೋದು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಈಗ ಬಂದಿಯಲ್ಲ ನೀ ನನಗ ಏ ಚಂದಿಗೆ ಮಾ ಮಾ ಬಾಳೆ ಮಾಡೋನು ಹಂಗ ಹಿಂಗತ್ತಂದ ಯಾವ ಆಧಾರದ ಮೇಲೆ ನಿನ್ನ ನಂಬಬೇಕು ನಾನು? ಹಾ ನಂಬಲಾರ್ದಂತ ಮೋಸನೇ ನೀ ಮಾಡಿ ಅಂತದ್ ಮಾಡಿ ಮತ್ತೀಗ ಹಂಗ ಹಿಂಗತ್ತ ನನ್ ಮುಂದೆ ಈಗ ನಾಟಕ ಮಾಡಕ್ ಬಂದೇನ? ಹಾ ಯಾರು ನಂಬುದಿಲ್ಲ, ಇಲ್ಲಿ ನಂಬೋರು ಇಲ್ಲ. ಮೋಸ ಹೋದ ಮೇಲೆ ಮತ್ ವಾಪಸ್ ನಿನ್ ನಂಬಾಕ ನಾ ಹುಚ್ಚಿಲ್ಲ. ನಂಬಿದ್ನಂದ್ರ ನನ್ನಷ್ಟು ಮೂರ್ಖ ಯಾರು ಇರೋದಿಲ್ಲ. ದಯವಿಟ್ಟು ಕೈ ಮುಗಿದು ಬೇಡ್ಕೊತೀನಿ, ಈ ವಿಷಯದಾಗ ಮತ್ತೆ ವಾಪಸ್ ವಾಪಸ್ ನಮ್ಮ ಮನಿಗ್ ಬರೋದಾಗ್ಲಿ ನನಗೆ ಕಿರಿಕಿರಿ ಮಾಡೋದಾಗ್ಲಿ ಮಾಡಕ್ ಹೋಗ್ಬೇಡ್ರಿ. ನನ್ನ ಲೈಫ್ನಾಗ ನಾ ಬ್ಯುಸಿ ಆಗಿನಿ, ಯಾವ ತಂಟೆ ತಕರಾರು ಇಲ್ಲದೆ ನನ್ನ ನೆಮ್ಮದಿಯಿಂದ ಜೀವನ ಸಾಕಾಕತ್ತೀನಿ. ಅದಕ್ಕೆ ಅಡೆತಡೆ ಮಾಡಕ್ ಹೋಗ್ಬೇಡ್ರಿ ನೀವು. ನಿಮ್ಮ ಇದ್ರ ಸಂಬಂಧ ನನ್ನ ನೆಮ್ಮದಿ ಕಿತ್ಕೊಳಕ್ ಹೋಗ್ಬೇಡ್ರಿ.
ಸ್ವಾತಿ, ನನ್ ತಪ್ಪಾಗೈತಿ ಕರೇನೆ, ಒಂದ್ ಅವಕಾಶ ಕೊಡು ತಿದ್ಕೊಳಕ, ದಯವಿಟ್ಟು ಹೇಳ್ತೀನಿ, ಒಂದೇ ಒಂದ್ ಅವಕಾಶ ಕೊಡು, ನಾ ಇನ್ನೊಂದ್ಸರಿ ನಿನಗ ಹಂಗ ನೋವು ಮಾಡುದಿಲ್ಲ.
ನೋಡ್ರಿ, ತಪ್ಪಾಗೈತಂದ್ರು ಅಷ್ಟೇ ಬಿಟ್ರು ಅಷ್ಟೇ, ನಾನು ವಾಪಸ್ ನಂಬಕ ಮೂರ್ಕಿಲ್ಲ, ಇಲ್ಲಿ ಯಾರು ಇಲ್ಲಿ ಮೂರ್ಕಿಲ್ಲ. ಏನ ಆ ಒಂದೇ ಒಂದ್ ಅವಕಾಶ ಕೊಡು, ಒಂದೇ ಒಂದ್ ಅವಕಾಶ ಕೊಡು ಅನ್ನಕತ್ತೀರಲ್ಲ, ಈಗ ಮೊದ್ಲೇ ಹೊಂತಿ ಹೆಂಡತಿ ಹೋಗಿ ಹಂಗೆ ಕೇಳ್ತೀರನ? ಹಾ, ಈಗ ಒಂದ್ ಅವಕಾಶ ಕೊಡು ಅಂತಂತೀರಿ, ನಾನು ಅಕಸ್ಮಾತ್ ಹ್ಞೂ ಅಂದೆ ತಿಳ್ಕೊರಿ, ಆ ಹೆಣ್ಮಗಳ ಜೀವನ ಏನಾಗ್ಬೇಕು? ಹಾ, ಆ ಹುಡುಗಿ ಆ ಹೆಣ್ಮಗಳ ಜೀವನ ಹಾಳ ಹಾಳಾಗಿರ್ತೈತಲ್ಲ, ಆಕಿನ ಜೊತೆನೂ ಬಾಳೆ ಮಾಡ್ತೀರ? ನಂಗಂದ್ರೆ ಆಕಿಗೂ ಮೋಸ ಆಗ್ಬಾರ್ದು, ನನಗೂ ಮೋಸ ಆಗ್ಬಾರ್ದು. ಹಾ ಹೇಳ್ರಿ, ಆನ್ಸರ್ ಮಾಡ್ರಿ.
ಅ- ಅದು ಹಂಗಲ್ಲ ಸ್ವಾತಿ, ನಾ ಆಕಿನ್ ಆಕಿನ್ ಹತ್ರನೂ ಹೋಗಲ್ಲ, ಆಕಿನ್ ಸುಳುವೇ ಇಲ್ಲ, ನಾ ಹಂಗೆ ಚಂದ ಇರುನತ್ತ.
ನಾಚಿಕ್ ಬರಲ್ಲ ನಿಮಗೆ ಹಿಂಗ ಹೇಳಾಕ? ಹಂಗಲ್ಲ ಹಿಂಗಲ್ಲ ತನ್ನಕತ್ತೀರಲ್ಲ, ಹಾ ಆಕಿನ ಹತ್ರನೇ ಹೋಗಲ್ಲ, ಆಕಿನ ಹತ್ರನ ಸುಳಿದಿಲ್ಲ ಅಂತ ಹೇಳಕತ್ತೀರಲ್ಲ, ಆಕಿನೂ ಒಂದ್ ಹೆಣ್ಣು, ಆಕಿನ ಜೀವನ ಹಾಳಾದ್ರೆ ನಿಮಗೇನು ಪರವಾಗಿಲ್ಲನ? ಹಾ ಹೇಳಾಕ ನಾಚಿಕ್ ಬರ್ಬೇಕು ಒಂದಿಟ್ಟು. ಇಬ್ಬರ ಜೀವನ ಹಾಳ್ ಮಾಡಿ ಮತ್ತೀಗ ಆ ಆಚಿ ಮನಿ ಪೋ ಇಚ್ಚಿ ಮನಿ ಪೋ ಅನ್ನಂಗ ಮಾಡಾಕತ್ತೀರನ? ಹಾ ಇದು ಎಂದು ನಡಿಲಾರ್ದಿದು. ಮೋಸ ಮಾಡಿರಿ, ಜೀವನ ಪೂರ್ತಿ ಅದಕ್ ಶಿಕ್ಷೆ ಅನುಭವಿಸ್ರಿ. ನಮ್ಮಿಬ್ರು ಹೆಣ್ಮಕ್ಳು ಜೀವನದಾಗ ಆಟ ಆಡಿದಲ್ಲ, ಅದಕ್ಕ ಅನ್ನೋ ದೇವ್ರ ಕೊಟ್ಟ ಶಿಕ್ಷೆ ನಿಮಗಿದು. ನಾವೀಗ ನೆಮ್ಮದಿಯಿಂದ ಇಷ್ಟರ ಬದುಕಕ್ ಬಿಟ್ಟು ಬಿಡ್ರಿ. ಅದನ್ನ ಬಿಟ್ಟು ವಾಪಸ್ ವಾಪಸ್ ನಮ್ಮ ಮನಿಗ್ ಬರುದು, ಕಿರ್ಕಿರಿ ಮಾಡುದು ಮಾಡಿದ್ರೆ ಮತ್ತೆ ನಾ ಸುಮ್ ಕುಂದ್ರುದಿಲ್ಲ. ಇದ ನಿಮ್ಮ ಕಡಿ ವಾರ್ನಿಂಗ್. ನಾ ಫಸ್ಟ್ ಬಂದಿರಿ ಆಯ್ತು, ಚಂದಗ ಇರ್ರಿ. ಆ ಮನಿಗೆ ತನ ಶತ್ರುನೇ ಬಂದ್ರು ನಾವು ಒಳಗ್ ಕರೆದು ಉಪಚಾರ ಮಾಡ್ತೀವಿ ನಾವು. ಚಂದಾಗಿ ಊಟ ಮಾಡ್ರಿ, ತಿನ್ರಿ, ಕುಡೀರಿ, ಹೋಗ್ರಿ. ಅದು ವಾಪಸ್ ವಾಪಸ್ ಬಂದು ನಮಗ್ ಕಿರ್ಕಿರಿ ಮಾಡೋದಾಗ್ಲಿ, ನೆಮ್ಮದಿಯಿಂದ ಕಳ್ಯಾತಿದ್ದ ಜೀವನಾನ ನಾ ಏನೋ ಒಂದು ಹಂತಕ್ ಬಂದೀನಿ, ಅದನ್ನ ಮತ್ತೆ ನನ್ನಿಂದ ಕಿತ್ಕೊಳಕ್ ಹೋಗ್ಬೇಡ. ನೆಮ್ಮದಿಯಿಂದ ಜೀವನ ನಡ್ಸಕತ್ತೀನಿ, ಅದನ್ನ ಬಿಟ್ಟು ಈಗ ಮತ್ತೆ ಅದ ಹಳೆ ಪುರಾಣ ಹಳೆ ಇದು ನನ್ನ ಒಟ್ಟ ಸಮೀಪ ಬರ್ಬೇಡ.
ನೀವಾದ್ರೂ ಒಂದ್ ಸ್ವಲ್ಪ ಹೇಳ್ರಿ ಅತ್ತಿರಿ.
ಹೂನು ಏನ ಕೇಳಾಕತ್ತಾನ, ತಪ್ಪಾಗೈತಿ ಅಂತ ಕೇಳಾಕತ್ತಾನ, ನೀ ಅಷ್ಟು ಸಿಟ್ಟಿಗೆ ಇರೋದು ಸರಿ ಅಲ್ಲ ಅನಸ್ತೈತಿ ನೋಡು. ಏನ್ ಬೇ ನೀನು ಹಂಗೆ ಮಾತಾಡ್ತಿ, ತಲೆ ಕೆಟ್ಟೋಗತ್ತೆ. ಹಾ ನೋಡಿ ನೋಡಿ ಹಾಳು ಮಾಡಿ ತಳಬೇಕನ್ನೋದು ಏನ್ ಉದ್ದೇಶ ಐತೆ ನಿನಗ? ಹಾ ನೋಡಿ ಎಲ್ಲ ಮಾಡಿ ಚಂದಾಗಿ ಬಾಳೆ ಮಾಡೋನು ಅಂದ್ರೆ ನಾ ಹ್ಞೂ ಅಂತ ಹೋಗ್ಬಿಡ್ಬೇಕ ಈಗ. ಹಾ ನನ್ಕಿನ ಮೊದ್ಲೇ ಒಬ್ಬಾಕಿನ ಕಟ್ಕೊಂಡಾನ. ಹಾ ಆಕಿನೂ ಅದಾಳ, ಈಗ ನನ್ ಜೊತೆ ಚಂದಾಗಿ ಬಾಳೆ ಹೆಂಗ್ ಮಾಡ್ತಾನೆ? ಹಾ ಅದು ಜೀವನ ಪೂರ್ತಿ ನೆಮ್ಮದಿಯಿಂದ ಇರ್ತೈತ್ ಮಾಡಿ ನೀನು ಮುಂದಿಂದೆಲ್ಲ ಯೋಚನೆ ಮಾಡಕ್ ಬರುದಿಲ್ಲ ಅನ್ಬೇ ನಿನಗ. ಹ್ಮ್ ಈಗ ಹೋದ ತಿಳ್ಕೊ ನಂಬಿ ನಿಮ್ ಮಾತ್ ಕೇಳ್ಕೊಂಡ್ ಹಾ ಮತ್ತೆ ಆಕಿ ಬರುದಿಲ್ಲ, ಮತ್ತ ಅವಾಗ ಚಾ ಚಾಲೋನೇ ಅಲ್ಲ ಜೀವನ ಪೂರ್ತಿ ಸಾಯುತನ ಕಿರಿ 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 ಇದ್ದಿದ್ದಲ್ಲ, ಏನ್ ಇದ್ರಾಗೆ ಹೋಗ್ಲಾ ನಾನು? ಇದೇ ಕಿರಿ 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 ಇರೋದನ್ ಜೀವನ. ನನ್ ಕಿರಿ ಕಿರಿ ಮಾಡ್ಕೊಂಡು ಈಗ ಜಂಜಾಟದಾಗ ನನಗೆ ಇರಾಕ್ ಇಷ್ಟ ಇಲ್ಲ. ಅಯ್ಯ, ಈಗ ಅಕ್ಕಿ ಹೋಗಿ ಹಂಗ್ ಕೇಳಿದ್ರು ಮತ್ ನಾ ಈಗ ನಾ ಹೆಂಗ್ ಯೋಚನೆ ಮಾಡಕ್, ಅಕ್ಕಿ ಆದ್ರೂ ಹಂಗೆ ಯೋಚನೆ ಮಾಡಕ್ಕಿ. ಈಗ ನೆಮ್ಮದಿಯಿಂದ ಇರಾಕ್ ಬಿಟ್ಬಿಡು, ಏನಿದು ತಪ್ಪು ನೋಡಿ ಮಾತಾಡೋದು.
ಅಲ್ಲ, ಆಕಿ ಅಟ್ ಸಣ್ಣಕ್ಕೆ ಹಂಗ ಯೋಚನೆ ಮಾಡತ್ತಾಳ, ನೀ ಕಾಲಾಗಿಂದ ಅಟ್ಟೆ ಯೋಚನೆ ಮಾಡತ್ತೇನೆ, ಮುಂದಿಂದೆಲ್ಲ ಯೋಚನೆ ಮಾಡಕ್ ಬರೋದಿಲ್ಲ ನಿನಗ.
ಹೌದ್ ಬಿಡ್ರಿ, ನಾನು ಮುಂದಿನ ಯೋಚನೆ ಮಾಡ್ಲಿಲ್ಲ, ಏನ ಮಗಳ ಜೀವನ ಸರಿ ಹೋಗ್ತೈತಿ ಅಂತ ನಾ ಹಂಗ ಯೋಚನೆ ಮಾಡಿದೆ.
ಮಗಳ ಜೀವನ ಸರಿ ಹೋಗ್ತಿತ್ತು ಅಂದ್ರೆ ನಾನು ಹ್ಞೂ ಅಂತಿದ್ದೆ ಅದಕ್ಕೆ. ಇಲ್ಲಿ ಮುಂದಿಂದೆಲ್ಲ ಯೋಚನೆ ಮಾಡು, ಈಗಿಂದ ಅಷ್ಟೇ ಅಲ್ಲ, ಕಾಲಾಗಿಂದ ಐದ್ ನಿಮಿಷದ್ದು.
ಇದ್ರ ಬಗ್ಗೆ ಜಾಸ್ತಿ ವಾದ ಗೀದ ಏನು ಬ್ಯಾಡ್ರಿ, ಯಾಕಂದ್ರ ಇದು ಎಷ್ಟು ಮಾತಾಡಿದ್ರು ಏನ್ ಮಾಡಿದ್ರು ಉಪಯೋಗ ಇಲ್ಲ, ಯಾವ ಪ್ರಯೋಜನನೂ ಬರೋದಿಲ್ಲ. ಇದ್ರ ಮೇಲೆ ನಿಮ್ ಇಷ್ಟ. ನಾನು ಅಂಗಡಿಗೆ ಹೋಗಿರ್ತೀನಿ, ನನಗೆ ವಾಪಸ್ ವಾಪಸ್ ಕರೀದು ಮಾಡುದು ಮಾಡಕ್ ಹೋಗ್ಬೇಡ್ರಿ. ನನ್ನ ಕೆಲಸ ನಾ ಬಿಟ್ಟು ಬರಕ್ ಆಗುದಿಲ್ಲ. ಸ್ವಾತಿ ಸ್ವಾತಿ ಊಟ ಮಾಡ್ಕೊಂಡ್ ಹೋಗ್ಬಾರ. ಏನು ಬ್ಯಾಡ್ರಿ, ಊಟ ಗೀಟ ಏನು ಬ್ಯಾಡ್ರಿ, ಈಗ ಪೂರಾ ಹೊಟ್ಟೆ ತುಂಬ್ದಂಗ ಆಗೈತಿ, ಎಲ್ಲಿಗೆ ಏನು ಬ್ಯಾಡ್ರಿ.
ಅಲ್ಲ, ನಿನಗೆ ಹೇಳಾಕ್ರೆ ಬರ್ತೈತೆ ಇಲ್ಲ? ಹಾ, ಹಿಂಗ ಹಿಂಗ ತಂದ್ ಏನು ಹೆಂಗ್ ಯೋಚನೆ ಮಾಡ್ತೀಯ, ಏನ್ ಸುದ್ದಿ? ಮಗಳ ಬಗ್ಗೆ ಒಂದ್ ಸ್ವಲ್ಪ ಯೋಚನೆ ಐತಿ ನಿನಗ? ಯೋಚನೆ ಐತಂದ್ರ ಹಿಂಗ್ಯಾಕ್ ಮಾಡ್ತಿದ್ದಿ ಬಿಡು ನೀನು.
ನನಗೆ ಯಾಕೆ ಮಗಳ ಬಗ್ಗೆ ಯೋಚನೆ ಇಲ್ರಿ? ಏನೋ ಒಂದು ಇದಾಗ್ತೈತೆ ಅನ್ನೋದು ಏನೋ ಒಂದು ಹುಚ್ಚು ಕಲ್ಪನೆ ಅಷ್ಟೇ.
ಹುಚ್ಚು ಕಲ್ಪನೆ ಹೌದಾ? ಅದು ಸುದ್ದಾಗ್ತಿತ್ತಂದ್ರ ಯೋಚನೆ ಮಾಡ್ಬೇಕು. ಮುಂದ್ ಯೋಚನೆ ಮಾಡಿ ಏನೇನ್ ಆಗ್ತೈತಿ ಅನ್ನೋದು ಗೊತ್ತಾಕೈತಿ ನಿನಗ. ತಲಿ ಸಿಡಿದ್ ಹೊಂಟ್ ನೋಡ್, ತಲಿ ನುಸಕತ್. ಒಂದ್ ಕಪ್ ಚಾ ಮಾಡ್ಕೊಂಬ ಹೋಗುವ.
ಮೂರ್ ಮಾರ್ ಮಾಡ್ಕೊಂಡ್ ಬರ್ತೀನಿ. ಅತ್ತಿರ ನಿಮಗೂ ಬೇಕನ್ರಿ? ಹ್ಞೂ, ನಾನು ಒಂದ್ ಕಪ್ ಮಾಡ್ಕೊಂಡ್ ಬರ್ತಲಿ, ಸಿಡಿದು ಹೊಂಟೈತಿ ನೋಡ ಕಡೆ. ಹ್ಮ್ ಆಯ್ತು ಹೇಳ್ರಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲಾರ್ಗು. ಆಶಾ ನದಾಫ್ ಅನ್ನೋರು ಕಮೆಂಟ್ ಮಾಡ್ಯಾರ ಹಾಯ್ ಅಂತ ಹೇಳಿ ಸಿಸ್ಟರ್ ಅಂತ. ಆ, ಆಶಾ ಅವರೇ, ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್ ಮತ್ತೆ ನಿಮಗೆ ವೆರಿ ಗುಡ್ ಮಾರ್ನಿಂಗ್. ಆಮೇಲೆ ರಶ್ಮಿ ಹಿರೇಮಠ ಅನ್ನೋರು ನನಗೆ ಕಮೆಂಟ್ ಮಾಡಿದ್ರು. ಅವ್ರಿಗೆ ನಾನು ಹಾಯ್ ಅಂತ ಹೇಳಿನಿ, ಬಟ್ ಅವ್ರು ನೋಡಿಲ್ಲ ಅನ್ಸ್ತೈತಿ. ರಶ್ಮಿ ಹಿರೇಮಠ ಅವರೇ, ನಿಮಗೂ ಸಹ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್ ಮತ್ತು ವೆರಿ ಗುಡ್ ಮಾರ್ನಿಂಗ್.